ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜ್ಞಾನಮುರಳಿಯ ಕಥೆಗಳು. ಕಥೆಯ ಹೆಸರು ಅಷ್ಟಾವಕ್ರ ಮತ್ತು ರಾಜ ಜನಕ. ಉದ್ದಾಲಕನೆಂಬ ಮಹರ್ಷಿ ಆಶ್ರಮವೊಂದರಲ್ಲಿ ವೇದೋಪನಿಷತ್ತನ್ನು ಕಲಿಸುತ್ತಿದ್ದರು. ಬಾಲಕ ಕಹೋಡ ಅವರ ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದ. ಮುಂದೆ ಕಹೋಡನ ಸೇವೆಗೆ ಸಂಪ್ರೀತಗೊಂಡ ಉದ್ದಾಲಕರು ತಮ್ಮ ಮಗಳಾದ ಸುಜಾತಳನ್ನು ಕಹೋಡಕನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಇತ್ತ ಒಂದು ದಿನ ಕಹೋಡ ಮುನಿ ತಮ್ಮ ವೇದಾಧ್ಯಯನವನ್ನು ನಡೆಸುತ್ತಿರುವಾಗ ಗರ್ಭಿಣಿ ಸುಜಾತೆಯು ಅಲ್ಲಿಗೆ ಬಂದು ಗಂಡನ ಅಧ್ಯಯನವನ್ನು ಗಮನಿಸುತ್ತಿರುತ್ತಾಳೆ. ಇದ್ಯಾವುದರ ಅರಿವಿಲ್ಲದ ಕಹೋಡ ಮುನಿಗಳು ತಮ್ಮ ಮಂತ್ರೋಚ್ಚಾರಣೆಯನ್ನು ಜೋರಾಗಿ ಹೇಳಿಕೊಳ್ಳುತ್ತಿರುತ್ತಾರೆ. 8 ಸಲ ಮಂತ್ರವನ್ನು ತಪ್ಪಾಗಿ ಉಚ್ಚರಿಸುತ್ತಾರೆ. ಪ್ರತಿ ಸಲವೂ ಮಗು ನಕ್ಕು ಗೇಲಿ ಮಾಡುತ್ತದೆ. ಸುಜಾತ ಪತಿ ಕಹೋಡ ಮಹರ್ಷಿಗೆ ಸಮಸ್ತ ವಿಷಯವನ್ನು ತಿಳಿಸುತ್ತಾಳೆ. ಆದರೆ ವಿದ್ಯೆಯ ಅಹಂಕಾರದಿಂದ ಮದವೇರಿದ ಕಹೋಡಕರಿಗೆ ತಮ್ಮ ತಪ್ಪಿನ ಅರಿವಾಗುವುದಿಲ್ಲ. ಬದಲಾಗಿ ತಮ್ಮನ್ನು 8 ಸಲ ಗೇಲಿ ಮಾಡಿ ನಕ್ಕ ಗರ್ಭದಲ್ಲಿನ ಮಗುವಿನ ಮೇಲೆ ಅಸಾಧ್ಯ ಕೋಪ ಬರುತ್ತದೆ. ತಕ್ಷಣವೇ ಸುಜಾತೆಯ ಗರ್ಭಕ್ಕೆ 8 ಸಲ ನನ್ನನ್ನು ಅವಮಾನಿಸಿದ ನೀನು 8 ಅಂಗಗಳು ಕೂಡ ಊನವಾಗಲಿ ಅಂತ ಶಪಿಸುತ್ತಾರೆ. ಹಾಗೆ ಅಷ್ಟ ಅಂಗಗಳನ್ನು ಹೊತ್ತುಕೊಂಡು ಹುಟ್ಟಿದವನೇ ಅಷ್ಟಾವಕ್ರ. ಒಮ್ಮೆ ಜನಕರಾಜ ಆಧ್ಯಾತ್ಮಜ್ಞಾನದ ಅಭಿಲಾಷೆಯಿಂದ 1000 ಆಕಳುಗಳನ್ನು ತರಿಸಿ ಒಂದೊಂದು ಆಕಳಿಗೆ ಕೋಡಿಗೆ 90 ಮೊಹರುಗಳನ್ನು ಕಟ್ಟಿ ಶಸ್ತ್ರಾಸ್ತ್ರದಲ್ಲಿ ಗೆಲ್ಲುವವರು ಈ ಆಕಳುಗಳನ್ನು ಕೊಂಡೊಯ್ಯಬಹುದೆಂಬ ಆದೇಶವನ್ನು ಹೊರಡಿಸಿದ. ಒಂದು ತಿಂಗಳವರೆಗೆ ವಾದ ವಿವಾದ ನಡೆದು ಎಲ್ಲ ಋಷಿಗಳಲ್ಲಿ ಮೊದಲಿಗನಾಗಿ ಅಷ್ಟಾವಕ್ರ ಗೆದ್ದ. ಇನ್ನೊಮ್ಮೆ ಜನಕರಾಜ ತನಗೆ ಆತ್ಮಜ್ಞಾನ ಕೊಡುವವರಿಗೆ ಸಹ 1000 ಆಕಳುಗಳನ್ನು ಕೊಡುವುದಾಗಿ ಡಂಗುರ ಸಾರಿಸಿದ. ಯಾಜ್ಞವಲ್ಕ್ಯರು ಜ್ಞಾನಿಗಳಾಗಿದ್ದರು. ಆತ್ಮಜ್ಞಾನವನ್ನು ರಾಜನಿಗೆ ಕೊಡುವುದಾದರೂ ರಾಜನು ಒಂದು ವಿಶೇಷ ಆಸನವನ್ನು ಮಾಡಿಸಿ ತನಗೆ ಆತ್ಮಜ್ಞಾನವನ್ನು ಕೊಡುವವರು ಆ ಆಸನದಲ್ಲಿ ಕುಳಿತುಕೊಳ್ಳಲಿ ಎಂದನು. ನಾನು ಕುದುರೆಯ ಮೇಲೆ ಸವಾರಿ ಮಾಡಲು ಎಷ್ಟು ಸಮಯ ಬೇಕೋ ಅಷ್ಟೇ ಸಮಯದಲ್ಲಿಯೇ ನನ್ನನ್ನು ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳಬಯಸುತ್ತೇನೆ ಎಂದು ತನ್ನ ರಾಜ್ಯದಲ್ಲಿಯ ಮಹಾತ್ಮರೆಲ್ಲರನ್ನೂ ಕರೆದು ಹೇಳಿದ. ಎಲ್ಲ ಋಷಿಗಳು ಜ್ಞಾನ ಅಷ್ಟು ಸುಲಭವಲ್ಲ ಎಂದು ಮಾತನಾಡಿಕೊಳ್ಳುತ್ತಿರುವಾಗ ಅಷ್ಟಾವಕ್ರ ಬಂದು ಆ ಆಸನದಲ್ಲಿ ಕುಳಿತುಕೊಂಡು ಅವನ ಊನ ಶರೀರವನ್ನು ನೋಡಿ ಅಲ್ಲಿದ್ದವರೆಲ್ಲ ನಗತೊಡಗಿದರು. ಅವರನ್ನು ನೋಡಿ, ಇದು ಜ್ಞಾನಿಗಳ ಸಭೆಯೆಂದು ತಿಳಿದುಕೊಂಡಿದ್ದೆ, ಆದರೆ ಇಲ್ಲಿ ಚರ್ಮವನ್ನು ನೋಡುವ ಚಮ್ಮಾರರು ಮತ್ತು ಮಾಂಸವನ್ನು ನೋಡುವ ಕಟುಕರು ಇದ್ದಾರೆ ಎನ್ನುತ್ತಲೇ ಎಲ್ಲರೂ ಸುಮ್ಮನಾದರು. ರಾಜನ ದೇಹಾಭಿಮಾನವನ್ನು ದೂರವಾಗಿಸಲು ಅಷ್ಟಾವಕ್ರ, ನೀನು ಎಲ್ಲರ ಪಾದರಕ್ಷೆಗಳಿರುವಲ್ಲಿ ಕುಳಿತುಕೋ ಎಂದು ರಾಜನಿಗೆ ಅಷ್ಟಾವಕ್ರ ಹೇಳಿದ. ತಕ್ಷಣ ಸಭೆ ದಿಗ್ಭ್ರಾಂತವಾಗಿ ನೋಡುತ್ತಿದ್ದಂತೆ ರಾಜ ತುಟಿ ಪಿಟಿಕೆನ್ನದೆ ಹೋಗಿ ಪಾದರಕ್ಷೆಗಳ ಮೇಲೆ ಕುಳಿತುಕೊಂಡ. ಏಕೆಂದರೆ ಆತ್ಮಜ್ಞಾನಕ್ಕೆ ಇದೇ ಮೊದಲ ಮೆಟ್ಟಿಲು. ಅದೇ ರೀತಿ ಧನ ಮತ್ತು ಮನವನ್ನು ಸ್ಥಿರಗೊಳಿಸುವ ವಿಧಿಯನ್ನು, ಅಂತರ್ ಯಾತ್ರೆಯನ್ನು ಕಲಿಸಿದರು. ಕುದುರೆಯನ್ನು ಹತ್ತುವಾಗ ಒಂದು ಕಾಲು ನೆಲದ ಮೇಲೆ ಹಾಗೂ ಇನ್ನೊಂದು ಕುದುರೆಯ ಮೇಲೆ ಇರುವಂತೆ ಜೀವನದಲ್ಲಿದ್ದು ಅದಕ್ಕೆ ಅಂಟಿಕೊಳ್ಳದಿದ್ದರೆ ಅದೇ ಕ್ಷಣದಲ್ಲಿ ಮುಕ್ತಿ, ಜೀವನ್ಮುಕ್ತಿಯನ್ನು ಪಡೆಯುವ ವಿಧಿಯೆಂದು ತಿಳಿಸಿದರು. ಸಾರ: ಜೀವನದಲ್ಲಿದ್ದು ಎಲ್ಲ ಬಂಧನಗಳಿಂದ, ಆಕರ್ಷಣೆಗಳಿಂದ ಪ್ರಭಾವಿತನಾಗದಿರುವುದು ಜೀವನ್ಮುಕ್ತ ಸ್ಥಿತಿ. ಎಲ್ಲರ ಮಧ್ಯದಲ್ಲಿದ್ದು ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ಬಂಧನದಲ್ಲಿ ಸಿಕ್ಕಿಹಾಕಿಕೊಳ್ಳದಿರುವ ಸ್ಥಿತಿ. ಸಂಸಾರವೆಂಬ ಕೆಸರಿನಲ್ಲಿದ್ದು ಕಮಲದ ಹೂವಿನ ಸಮಾನ ನನ್ನ ಜೀವನವನ್ನು ರೂಪಿಸಿಕೊಳ್ಳುವ ಕಲೆಯನ್ನು ಶಿವತಂದೆ ನಮಗೆ ಈ ಸಂಗಮ ಯುಗದಲ್ಲಿ ಕಲಿಸುತ್ತಾರೆ. ಧನ್ಯವಾದಗಳು.